ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸುಮಾರು ಜನ ಹೇಳೋದು ಏನಪ್ಪ ಅಂತಂದರೆ, ರಾಯರು ನಮ್ಗೆ ಒಲಿತಾ ಇಲ್ಲ, ರಾಯರು ನಮ್ಗೆ ಒಳ್ಳೇದು ಮಾಡ್ತಾ ಇಲ್ಲ, ರಾಯರು ಯಾವುದೇ ಒಂದು ಸೂಚನೆ ಆಗಲಿ ನಮಗೆ ಕೊಡ್ತಾ ಇಲ್ಲ, ಸುಮ್ಮನೆ ನಾವು ಪೂಜೆ ಮಾಡ್ತಾ ಇರೋದು, ನಾವು ಪೂಜೆ ಮಾಡಿದ್ದು ಎಲ್ಲ ವ್ಯರ್ಥ ಆಗ್ತಿದೆ, ರಾಯರ ಫೋಟೋ ಮನೆಯಿಂದ ಹೊರಗಡೆ ತೊಗೊಂಡೋಗಿ ಇಟ್ಟುಬಿಡ್ತೀವಿ ಅಂತ ಸುಮಾರು ಜನ ಹೇಳ್ತಾರೆ. ರಾಯರ ಪೂಜೆ ಮಾಡಿದಷ್ಟು ಕಷ್ಟನೇ ಜಾಸ್ತಿ ಆಗ್ತಿದೆ, ರಾಯರು ಯಾಕಿನ್ನೂ ನನಗೆ ಅನುಗ್ರಹ ಮಾಡಿಲ್ಲ, ರಾಯರು ಪೂಜೆ ಮಾಡಿದಷ್ಟು ನನಗೆ ತುಂಬಾ ಕಷ್ಟ ಬರ್ತಿದೆಯಲ್ಲ ಏನಕ್ಕೆ ಅಂತ ಸುಮಾರು ಜನ ಹೇಳ್ತಾರೆ. ಸಾಕಷ್ಟು ಜನಕ್ಕೆ ರಾಯರು ಅನುಗ್ರಹ ಮಾಡಿದ್ದಾರೆ. ನಿಮಗೆ ಅನುಗ್ರಹ ಮಾಡೋದು ಏನೋ ತಡ ಆಗ್ತಿದೆ ಅಂತಂದರೆ ನಿಮಗೆ ಇನ್ನೂ ಆ ಟೈಮ್ ಬಂದಿಲ್ಲ ಅಂತ ಅರ್ಥ. ರಾಯರು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅವಾಗವಾಗೆ ರಾಯರು ಅನುಗ್ರಹ ಮಾಡ್ತಾನೆ ಇರ್ತಾರೆ. ಅವತ್ತು ಏನೇ ಕಷ್ಟ ಒಂದು ಬಂದ್ರೂ ಅದರಲ್ಲಿ ಒಂದು ಪರಿಹಾರ ಅನ್ನೋದು ಮಾಡ್ತಾ ಇರ್ತಾರೆ. ನಿಮಗೆ ಗೊತ್ತಾಗೋದಿಲ್ಲ. ನೀವು ಅನ್ಕೋತೀರ ರಾಯರು ನಾನು ಕೇಳಿದ್ದಂಥದ್ದನ್ನು ರಾಯರು ಕೊಡ್ತಾಯಿಲ್ಲ ಅಂತ. ನೀವೇನೋ ರಾಯರ ಹತ್ರ ದೊಡ್ಡದಾಗಿ ಒಂದು ಬೇಡಿಕೆ ಅನ್ನೋದು ಇಟ್ಟಿರ್ತೀರ. ದೊಡ್ಡದಾಗಿ ನಾವು ಬೇಡಿಕೆ ಇಟ್ಟಿದ್ದೀವಿ ಅಂತಂದರೆ ಆ ಬೇಡಿಕೆ ಈಡೇರೋ ತನಕ ಕಾಯಬೇಕು. ನೀವು ರಾಯರು ಒಲಿತಾ ಇಲ್ಲ, ರಾಯರು ನಮ್ಮ ಕಷ್ಟನೆಲ್ಲ ದೂರ ಮಾಡ್ತಾಯಿಲ್ಲ, ನಮಗೆ ಅನುಗ್ರಹ ಮಾಡ್ತಾಯಿಲ್ಲ ಅಂತ ನೀವು ಹೇಳ್ತಾ ಇರ್ತೀರ. ಇಲ್ಲ, ಪ್ರತಿ ದಿವಸನೂ ರಾಯರು ನಿಮಗೆ ಅನುಗ್ರಹ ಮಾಡ್ತಾನೆ ಇರ್ತಾರೆ. ಯಾವ ರೀತಿ ಅಂತಂದರೆ ನಿಮಗೆ ಗೊತ್ತಾಗೋದಿಲ್ಲ ಯಾವ್ಯಾವ ರೀತಿ ರಾಯರ ಅನುಗ್ರಹ ಮಾಡ್ತಾರೆ ಅಂತ. ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋಗಬೇಕು. ಇಡೀ ದಿವಸದಲ್ಲಿ ನಮಗೆ ನಾನಾ ಥರ ಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ. ಆ ಕಷ್ಟನೆಲ್ಲ ದೂರ ಮಾಡ್ತಿರ್ತಾರೆ. ಚಿಕ್ಕ ಚಿಕ್ಕದಾಗಿ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ಪರೀಕ್ಷೆ ಮಾಡ್ತಾ ಹೋಗಿ, ರಾಯರು ಅನುಗ್ರಹ ನಮ್ಗಾಗಿದೆಯಾ ಆಗಿಲ್ವಾ ಅಂತ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ. ಖಂಡಿತ ರಾಯರು ಪ್ರತಿಯೊಬ್ರಿಗೂ ಅನುಗ್ರಹ ಮಾಡೇ ಮಾಡ್ತಾರೆ. ಅಷ್ಟೊಂದು ದಿವಸ ರಾಯರು ಯಾರನ್ನೂ ಅಷ್ಟೇ ಕಾಯಿಸೋದಿಲ್ಲ, ಸತಾಯಿಸೋದಿಲ್ಲ. ನೀವು 9 ವಾರ ನನ್ನ ಪೂಜೆ, ಸೇವೆ, ವ್ರತ ಎಲ್ಲ ಮುಗೀತಾ ಬಂತು, ಆದರೂ ಸ್ವಲ್ಪನೂ ಸಹ ಅನುಗ್ರಹ ಅಂತ ಮಾಡಿಲ್ಲ ಏನಕ್ಕೆ? ಮತ್ತು ರಾಯರು ಏಂತಿಗೆ ನಾನು ಪೂಜೆ ಮಾಡಬೇಕು? ರಾಯರು ಪೂಜೆ ಮಾಡೋದು ಇಲ್ಲ, ರಾಯರು ಫೋಟೋ ಮನೆಯಲ್ಲೂ ಸಹ ನಾನು ಇಟ್ಕೊಳ್ಳಲ್ಲ, ತೊಗೊಂಡೋಗಿ ಹೊರಗಡೆ ಎಲ್ಲಾದರೂ ಇಟ್ಟುಬಿಡ್ತೀನಿ ಅಂತ ಸುಮಾರು ಜನ ಹೇಳ್ತೀರ. ಇಲ್ಲ, ತಪ್ಪು. ರಾಯರು ಫೋಟೋ ನಿಮ್ಮ ಮನೇಲಿ ಇದೆ ಅಂತಂದರೆ ನಿಮಗೆ ಏನೋ ಗಂಡಾಂತರ ಬರೋದು ತಡೆಗಟ್ತಿರ್ತಾರೆ ರಾಯರು. ನೀವು ರಾಯರು ಫೋಟೋ ತೊಗೊಂಡೋಗಿ ಮನೆಯಿಂದ ಹೊರಗಡೆ ಇಟ್ರಿ ಅಂತಂದರೆ, ರಾಯರು ಪೂಜೆ ಮಾಡೋದು ನಿಲ್ಲಿಸಿದ್ರಿ ಅಂತಂದರೆ ನಿಮಗೆ ಕೆಡಕಾಗೋದು, ತೊಂದರೆ ಆಗೋದು ನಿಮಗೇನೆ. ರಾಯರು ಯಾವುದೇ ಒಂದು ಮಾಟ, ಮಂತ್ರ, ತಂತ್ರ, ಕುತಂತ್ರ ಯಾವುದಕ್ಕೂ ಅಷ್ಟೇ ರಾಯರು ಬಿಡೋದಿಲ್ಲ. ರಾಯರು ಇರೋವಂಥ ಜಾಗದಲ್ಲಿ ಅವೆಲ್ಲ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನೆಲ್ಲ ರಾಯರು ತಡೀತಾ ಇರ್ತಾರೆ. ನೀವು ಅಬ್ಸರ್ವ್ ಮಾಡ್ತಾ ಹೋಗಿ. ರಾಯರು ನಿಮ್ಗೇನಕ್ಕೆ ಅನುಗ್ರಹ ಮಾಡಿಲ್ಲ ಅಂತ ನೀವು ಹೇಳ್ತೀರಲ್ಲ, ಪ್ರತಿಯೊಬ್ರಿಗೂ ರಾಯರ ಅನುಗ್ರಹ ಮಾಡ್ತಾನೇ ಇರ್ತಾರೆ.
ನೀವು ರಾಯರ ಹತ್ರ ಒಂದು ದೊಡ್ಡದಾಗಿ ಒಂದು ಬೇಡಿಕೆ ಇಟ್ಟಿರ್ತೀರ, ಆ ಬೇಡಿಕೆ ಈಡೇರಿಲ್ಲ ಅಂದರೆ ರಾಯರು ನಮಗೆ ಅನುಗ್ರಹ ಮಾಡಿಲ್ಲ ಅಂತ ನೀವು ಹೇಳ್ತೀರ. ದೊಡ್ಡದಾಗಿ ಒಂದು ಬೇಡಿಕೆ ಈಡೇರೋ ತನಕ ಕಾಯಬೇಕು. ಏಕೆ ಅಂತಂದರೆ ಚಿಕ್ಕದ್ರಲ್ಲೇ ಆಗೋದಂಥದ್ದಾದರೆ ರಾಯರು ಖಂಡಿತ ವರ ಕೊಟ್ಟೇ ಕೊಡ್ತಾರೆ. ದೊಡ್ಡ ಮೊತ್ತದಲ್ಲಿ ಇದೆ ಅಂತಂದರೆ ಸ್ವಲ್ಪ ದಿವಸ ಕಾಯಲೇಬೇಕು. ಈಗ ಒಬ್ಬ ರಾಜ ಆಗಬೇಕು ಅಂತಂದರೆ ಇಷ್ಟು ವರ್ಷಗಳ ಕಾಲ ಅವನು ಪೂಜೆ ವ್ರತ ಅನ್ನೋದು ಮಾಡ್ದ, ನಂತರ ತಾನೇ ರಾಜ ಆಗಿದ್ದು. ರಾಯರ ಹತ್ರ ಬೇಡಿಕೆ ಇಟ್ಟು ರಾಯರು ವ್ರತ ಮಾಡಿ ಎಲ್ಲ ಮುಗಿದ ಮೇಲೂ ಸಹ ನನಗೆ ಅನುಗ್ರಹ ಆಗಿಲ್ಲ ಅಂತ ತಿರುಪತಿ ತಿಮ್ಮಪ್ಪನ ಹತ್ರ ಹೋದ್ರು ಅವರು. ನಂತರ ತಾನೇ ಅವ್ರಿಗೆ ಸುಮಾರು ವರ್ಷಗಳಾದ ಮೇಲೆ ಅವ್ರಿಗೆ ಅನುಗ್ರಹ ಆಗಿದ್ದು. ಅದೇ ರೀತಿ ದೊಡ್ಡದಾಗಿ ಏನೋ ಒಂದು ನೀವು ಬೇಡಿಕೆ ಇಟ್ಟಿದ್ದೀರಾ ಅಂತಂದರೆ ಆ ಬೇಡಿಕೆ ಈಡೇರೋ ತನಕ ಕಾಯಲೇಬೇಕು. ರಾಯರು ನಮ್ಗೆ ಅನುಗ್ರಹ ಮಾಡಿಲ್ಲ, ನಮ್ಮ ಮನೆಯಲ್ಲಿ ತುಂಬ ಗಲಾಟೆ ಆಗ್ತಿದೆ, ಅದಕ್ಕೆ ರಾಯರು ಫೋಟೋನೇ ಬೇಡ, ರಾಯರು ನನಗೇನು ಒಳ್ಳೇದು ಮಾಡಿಲ್ವಲ್ಲ, ಮತ್ತೇಂತಕ್ಕೆ ನಾನು ರಾಯರಿಗೆ ಪೂಜೆ ಮಾಡಬೇಕು, ರಾಯರ ಫೋಟೋ ತೊಗೊಂಡು ಹೋಗ್ಬಿಟ್ಟು ಹೊರಗಡೆ ಎಲ್ಲಾರು ಇಟ್ಟುಬಿಡ್ತೀನಿ ಅಂತ ಕೆಲವೊಬ್ಬರು ನನಗೆ ಕಾಮೆಂಟ್ ಹಾಕಿದ್ರು. ಅದು ರಾಯರು ಫೋಟೋ ತೊಗೊಂಡೋಗಿ ಹೊರಗಡೆ ಇಡ್ತು ಅಂತಂದರೆ ಕೆಡುಕಾಕೋದು ನಿಮಗೇನೆ. ಏನೋ ಒಂದು ದೊಡ್ಡದಾಗಿ ಕಷ್ಟ ಬರ್ತಿರುತ್ತೆ, ಅದು ನಿಮಗೆ ಗೊತ್ತಾಗೋದಿಲ್ಲ, ಅದನ್ನೆಲ್ಲ ರಾಯರು ತಡೀತಾ ಇರ್ತಾರೆ, ನಿಮಗೆ ಗೊತ್ತಾಗೋದಿಲ್ಲ. ನೀವೇನು ನಿಮ್ಮ ಕಣ್ಣಿಗೆ ಕಾಣೋ ಹಾಗೆ ನಿಮ್ಮ ಕೈಗೆ ಸಿಕ್ಕೋ ಹಾಗೆ ರಾಯರು ಅನುಗ್ರಹ ಮಾಡಬೇಕು ಅಂತ ನೀವು ಅನ್ಕೋತೀರ. ಕಣ್ಣಿಗೆ ಕಾಣದಿರೋ ಅಂಥ ಕಷ್ಟನೂ ಸಹ ರಾಯರು ದೂರ ಮಾಡ್ತಿರ್ತಾರೆ. ನಿಮ್ಮ ಜೊತೇಲಿ ಇದ್ಕೊಂಡು, ನಿಮ್ಮ ಮನೆಯಲ್ಲಿ ಇದ್ಕೊಂಡು ನಿಮಗೆ ಬರೋ ಅಂಥ ಕಷ್ಟ ಕಾರುಣ್ಯಗಳನ್ನೆಲ್ಲ ರಾಯರು ದೂರ ಮಾಡ್ತಿರ್ತಾರೆ. ಅದು ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋಗಿ. ರಾಯರು ಪೂಜೆ ಮಾಡಿದ್ದಷ್ಟು ಕಷ್ಟ ಜಾಸ್ತಿ ಅಂತ ನೀವು ಹೇಳ್ತೀರಲ್ಲ, ಇಲ್ಲ, ಪ್ರತಿಯೊಬ್ರಿಗೂ ರಾಯರು ಅನುಗ್ರಹ ಮಾಡ್ತಾ ಇರ್ತಾರೆ. ಯಾವುದೇ ಒಬ್ಬ ಮನುಷ್ಯ ರಾಯರು ಪೂಜೆ ಮಾಡ್ತಿದ್ದಾನೆ ಅಂದರೆ ಅವನು ಉಪವಾಸ ಮಲಗೋದಿಕ್ಕೆ ರಾಯರು ಬಿಡೋದಿಲ್ಲ. ರಾಯರು ಪೂಜೆ ಮಾಡ್ತಾ ಇದ್ದಾರೆ ಅಂತಂದರೆ ಆ ವ್ಯಕ್ತಿಗೆ ಯಾವುದೇ ಒಂದು ಕಷ್ಟ ಕಾರುಣ್ಯ ಬರೋದಿಲ್ಲ. ಅವ್ರಿಗೆ ದೊಡ್ಡದಾಗಿ ಕಷ್ಟ ಬರ್ತಿದ್ರು ಸಹ ಅದು ಕಮ್ಮಿ ಮಾಡ್ತಾರೆ ರಾಯರು. ಈಗ ಉಕ್ಕೋದಕ್ಕೆ ನೀರು ಹಾಕಿ ಹೇಗೆ ಕಮ್ಮಿ ಮಾಡ್ತಾರೋ ಆ ರೀತಿ ನಿಮಗೆ ದೊಡ್ಡದ್ರಲ್ಲಿ ಗಂಡಾಂತರ ಬರೋದು ಎದುರಾಗುತ್ತೆ ಅನ್ನೋದು ರಾಯರಿಗೆ ಗೊತ್ತಾಗುತ್ತೆ. ಆವಾಗ ಅದನ್ನು ಕಮ್ಮಿ ಕಷ್ಟ ಬರೋ ಥರ ರಾಯರು ಮಾಡ್ತಾರೆ. ಆ ಮನೆಯಲ್ಲಿ ಯಾರಿಗೂ ಅಷ್ಟೇ ಕಷ್ಟ, ನೋವು, ನಲಿವು ಎಲ್ಲದ್ರ ಜೊತೆನೂ ರಾಯರು ಇದ್ದೇ ಇರ್ತಾರೆ. ರಾಯರು ಇರೋ ಮನೆಯಲ್ಲಿ ಕಷ್ಟ ಇದೆ ಅಂತಂದರೆ ರಾಯರು ಸಹಿಸ್ಕೋತಾರ? ಸಹಿಸ್ಕೊಳ್ಳೋದಿಲ್ಲ. ನಾವು ಕಣ್ಣೀರು ಹಾಕೋದು ರಾಯರು ನೋಡ್ತಾರಾ? ನೋಡೋದಿಲ್ಲ. ಪ್ರತಿಯೊಬ್ರಿಗೂ ರಾಯರು ಅನುಗ್ರಹ ಮಾಡ್ತಾ ಇರ್ತಾರೆ. ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋಗಿ. ರಾಯರು ಯಾರಿಗೂ ಇನ್ನೂ ಅನುಗ್ರಹ ಮಾಡಿಲ್ಲ ಅಂತಂತೀರಲ್ಲ, ನಿಮ್ಮ ಜೊತೆಲೇ ಇದ್ಕೊಂಡು ರಾಯರು ನಿಮಗೆ ಅನುಗ್ರಹ ಮಾಡ್ತಿರ್ತಾರೆ. ನೀವು ಸ್ವಲ್ಪ ಯೋಚನೆ ಮಾಡಿ ಅಬ್ಸರ್ವ್ ಮಾಡ್ತಾ ಹೋಗಿ, ಗೊತ್ತಾಗುತ್ತೆ ನಿಮಗೆ. ಈಗ ನೀವೇನೋ ಒಂದು ಕೆಲಸ ಮಾಡಬೇಕು ಅಂತ ಇರ್ತೀರ, ಆವಾಗ ಯಾರ ಮುಖಾಂತರನಾದರೂ ಹೇಳಿಸ್ತಾರೆ, ಈ ರೀತಿ ಮಾಡಪ್ಪ, ಅದು ಬೇಡ, ಇದು ಮಾಡು, ಇದು ಮಾಡಿದ್ರೆ ನಿಂಗೆ ಸರಿ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಅದು ರಾಯರೇ ಬಂದು ಹೇಳ್ಸೋಂಥದ್ದು, ರಾಯರು ಕೊಡೋಂಥ ಸೂಚನೆ. ಈಗ ನೀವು ಹೊರಗಡೆ ಎಲ್ಲೋ ಹೋಗ್ತಾ ಇರ್ತೀರ, ಅಲ್ಲಿ ನಿಮಗೆ ಏನೋ ಕಷ್ಟ ಬರೋದ್ರಲ್ಲಿ ಇರುತ್ತೆ, ತುಂಬ ಏನೋ ದೊಡ್ಡದಾಗಿ ಕಷ್ಟ ಬರೋ ಥರ ರಾಯರು ಗೊತ್ತಾಗುತ್ತೆ. ಆವಾಗ ನೀವು ಮನೆಯಿಂದ ಹೊರಡಬೇಕಾದ್ರೆ ಅಡ್ಡ ಏನಾದರೂ ಬರೋ ಅಂಥದ್ದು, ಇಲ್ಲ ಅಡ್ಡ ಒಂದು ಬೆಕ್ಕು ಬರೋ ಅಂಥದ್ದು, ಇಲ್ಲ ಯಾರಾದರೂ ವ್ಯಕ್ತಿ ಬರೋ ಅಂಥದ್ದು, ಇಲ್ಲ ಯಾರಾದರೂ ಖಾಲಿ ಬಿಂದಿಗೆ ಎತ್ಕೊಂಡು ಬರ್ತಾರೆ ನೋಡಿ, ಆ ಟೈಮಲ್ಲಿ ಯಾರೂ ಅಷ್ಟೇ ಹೊರಗಡೆ ಹೋಗೋದಿಲ್ಲ. ಆ ಥರ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ಆವಾಗ ಏನು ಮಾಡ್ತೀವಿ ನಾವು, ಅಯ್ಯೋ ಈ ಥರ ಬಂದ್ಬಿಟ್ರಪ್ಪ, ಅಯ್ಯೋ ಏನೋ ನಾವು ಹೊರಡೋ ಟೈಮಲ್ಲಿ ಅವರು ಬಂದಿದ್ದಾರೆ, ಏನೂ ಆಗೋದಿಲ್ಲ ಅಂತ ನೀವು ಹೊರಟ್ರಿ ಅಂತಂದರೆ ಅಲ್ಲಿ ತುಂಬ ದೊಡ್ಡದಾಗಿ ಒಂದು ಕಷ್ಟ ಬರ್ತಿರುತ್ತೆ. ಅದಕ್ಕೆ ಸೂಚನೆ ಅನ್ನೋದು ರಾಯರು ಕೊಡ್ತಾರೆ, ನೀನು ಹಾಗೆ ಹೋಗಬೇಡ. ಈಗ ಅಡ್ಡ ಬೆಕ್ಕು ಬತ್ತು ಅಂತಂದರೆ, ಏನಾದರೂ ಒಂದು ಖಾಲಿ ಕೊಡ ಇಟ್ಕೊಂಡು ಅಡ್ಡ ಬತ್ತು ಅಂತಂದರೆ, ಏನಾದರೂ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಆ ಕೆಲ್ಸಕ್ಕೆ ಹೋಗಬಾರ್ದು, ಸ್ಟಾಪ್ ಮಾಡಿಬಿಡ್ಬೇಕು. ಆವತ್ತು ನಿಲ್ಲಿಸ್ಬಿಟ್ಟು ನೆಕ್ಸ್ಟ್ ಡೇ ಹೋಗಬೇಕು. ಅದನ್ನು ಮೀರಿ ನಾವೇನಾದರೂ ಹೋಯಿತು ಅಂತಂದರೆ ನಮಗೆ ತುಂಬ ಕಷ್ಟ ಬರೋದು ಎದುರಾಗುತ್ತೆ. ನನಗೆ ಇದ್ರ ಅನುಭವ ಎಲ್ಲ ನನಗಾಗಿದೆ. ಎಲ್ಲೋ ಒಂದು ಕಡೆ ನಾವು ಹೊರಟ್ವಿ, ನಾವು ಏನೋ ಒಂದು ಕೆಲ್ಸಕ್ಕೆ ಹೊರಟ್ವಿ, ನಾವು ಹೊರಡಬೇಕಾದ್ರೆ ಒಂದು ಬೆಕ್ಕು ಅಡ್ಡ ಬರ್ತು, ಬೆಕ್ಕು ಅಡ್ಡ ಬರ್ತು. ಅಯ್ಯೋ ಏನೂ ಆಗಲ್ಲ ಬಿಡು, ನಾವು ಹೊರಟು ಅಲ್ಲಿ ಎಷ್ಟು ದೂರ ಬಂದಿದ್ವಿ, ಬೆಕ್ಕು ಬತ್ತಲ್ಲ, ಏನೂ ಆಗಲ್ಲ, ಏನೋ ಅದ್ರ ಪಾಡ್ಗೆ ಅದು ಹೋಗ್ತು ಅಂತ ನಾವು ಅದು ನೆಗ್ಲೆಕ್ಟ್ ಮಾಡಿದ್ವಿ, ಕೇರ್ಲೆಸ್ ಮಾಡಿಬಿಟ್ಟು ನಾವು ಹೊರಟ್ವಿ. ಆದರೆ ನಮಗೆ ಅಲ್ಲಿ ತುಂಬ ದೊಡ್ಡದಾಗಿ ಗಂಡಾಂತರ ಬಂತು. ನಮಗೆ ಗಂಡಾಂತರ ಅಂತಂದರೆ ಹೇಳ್ಕೊಳಕ್ಕಾಗದೇ ಇರೋಷ್ಟು ಕಷ್ಟ ಬರ್ತು. ಈ ನಾವು ಕಷ್ಟನ ನಮ್ಮ ಮೈ ಮೇಲೆ ನಾವೇ ಹೇಳ್ಕೊಂಡಂಗಾಯಿತು ಆವತ್ತಿನ ಪರಿಸ್ಥಿತೀಲಿ. ಅದಕ್ಕೆ ಹೇಳೋದು, ಏನಾದರೂ ಆ ಥರ ನಾವು ಹೊರಗಡೆ ಹೋಗ್ತಿದ್ರೆ ರಾಯರು ಸೂಚನೆ ಕೊಡ್ತಾರೆ. ರಾಯರು ನಾವು ಪೂಜೆ ಮಾಡ್ತಿದ್ದೀವಿ, ರಾಯರು ನಂಬಿದ್ದೀವಿ ಅಂದರೆ ರಾಯರು ನಮಗೇನಾದರೂ ಸೂಚನೆ ಕೊಡ್ತಾರೆ ಅಲ್ವಾ? ಆ ಥರ ಮೀರಿ ನಾವು ಹೋಯ್ತು ಅಂತಂದರೆ ಕಷ್ಟ ಅನ್ನೋದು ನಾವು ಎದುರಿಸ್ಲೇಬೇಕಾಗುತ್ತೆ. ಈ ಥರ ಎಲ್ಲದರಲ್ಲೂ ಅಷ್ಟೇ ಸೂಚನೆ ಕೊಡ್ತಾ ಇರ್ತಾರೆ. ಇವಾಗ ನಾವು ಏನೋ ಒಂದು ಕೆಲಸಕ್ಕೆ ಅಂತ ಯಾರನ್ನೋ ನಂಬಿ ದುಡ್ಡು ಕೊಟ್ಟಿರ್ತೀವಿ, ಅವರು ಮೋಸ ಮಾಡ್ತಾರೆ, ಆದ್ದರಿಂದ ಒಳ್ಳೇದಾಗುತ್ತೆ ಅನ್ನೋದಾಯಿತು ಅಂತಂದರೂ ಅಷ್ಟೇ ರಾಯರು ಸೂಚನೆ ಕೊಡ್ತಾರೆ. ಅದರಿಂದ ಒಳ್ಳೇದಾಗುತ್ತೆ ಅಂತಂದರೆ ರಾಯರು ಅನುಗ್ರಹ ಮಾಡ್ತಾರೆ. ಯಾವುದೇ ಒಂದು ಅಡ್ಡಿ ಆತಂಕ ಇಲ್ದಿರೋ ಹಾಗೆ ರಾಯರು ಅನುಗ್ರಹ ಮಾಡ್ತಾರೆ, ಅಪ್ಪಣೆ ಕೊಡ್ತಾರೆ, ನೀನು ಮಾಡು ಈ ಕೆಲಸನ ಅಂತ. ಇಲ್ಲ ಅದು ಮಾಡಿದ್ರೆ ನಿಂಗೆ ಸರಿ ಹೋಗೋದಿಲ್ಲ, ಅದರಿಂದ ನೀನು ಮೋಸ ಹೋಗ್ತೀಯ ಅನ್ನೋದಾಯಿತು ಅಂತಂದರೆ ರಾಯರು ಏನಾದರೂ ಸೂಚನೆ ಕೊಡ್ತಾರೆ, ಕ್ಲೂ ಕೊಡ್ತಾರೆ. ನೀವು ಅದನ್ನು ಅಬ್ಸರ್ವ್ ಮಾಡಿ, ನೀವು ಗೊತ್ತಾಗುತ್ತೆ. ನೀವು ಹೊರಗಡೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ನೀವು ರಾಯರ ಮುಂದೆ ಪ್ರಶ್ನೆ ಇಡಿ, ಪ್ರಶ್ನೆ ಇಟ್ಬಿಟ್ಟು ನೀವು ಹೊರಗಡೆ ಹೊರಡಿ. ನೀವು ಹೊರಟು ನಿಮಗೇನು ಒಂದು ತೊಂದರೆ ತಾಪತ್ರೆ ಬರಲಿಲ್ಲ ಅಂದರೆ ನಿಮ್ಮ ಜೊತೆ ರಾಯರು ಇದ್ದಾರೆ ಅಂತ. ಇಲ್ಲ ಏನಾದರೂ ಅಡ್ಡ ದಾರಿನಲ್ಲಿ ನೀವು ಹೊರಡಬೇಕಾದ್ರೆ, ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅದಕ್ಕೆ ರಾಯರ ಅಪ್ಪಣೆ ಇಲ್ಲ ಅಂತ ಈ ಥರ ಸೂಚನೆ ಅನ್ನೋದು ಕೊಟ್ಟೇ ಕೊಡ್ತಾರೆ. ರಾಯರು ನಾವಿಲ್ಲ ಅಂತ ಅನ್ಕೋತೀವಲ್ಲ, ಇಲ್ಲ, ನಮ್ಮ ಜೊತೆಯಲ್ಲೇ ರಾಯರಿದ್ದು ನಮ್ಮ ಕಷ್ಟ ನಷ್ಟ ಎಲ್ಲನೂ ಸಹ ನೋಡ್ತಿರ್ತಾರೆ. ಈ ಥರ ಕೆಲವೊಂದು ಸೂಚನೆ ಅನ್ನೋದು ಕೊಡ್ತಿರ್ತಾರೆ. ಈಗ ನೀವು ಕೆಲಸನೇ ಇಲ್ಲಪ್ಪ, ನಂಗೆ ಜೀವನ ಮಾಡೋದು ತುಂಬಾ ಕಷ್ಟ ಇದೆ ಅಂತ ನೀವು ಹೇಳ್ತೀರಲ್ಲ, ಇಲ್ಲ, ನಿಮ್ಮ ಜೊತೇಲಿದ್ದು ಏನಾದರೂ ಒಂದು ನಿಮ್ಮ ಜೀವನಕ್ಕೆ ದಾರಿ ಮಾಡೇ ಮಾಡ್ತಾರೆ ರಾಯರು. ಈಗ ನಾವು ರಾಯರು ನಂಬಿದ್ದೀವಿ ಅಂದರೆ ಯಾರನ್ನೂ ಅಷ್ಟೇ 3 ಟೈಮು ಉಪವಾಸ ಮಲಗಿಸೋದಿಲ್ಲ. ಆ ಟೈಮ್ಗೆ ಏನು ಕೊಡಬೇಕು ಅದನ್ನು ಯಾವ ಕಡೆಯಿಂದನಾದರೂ ಅಷ್ಟೇ ರಾಯರು ಕೊಟ್ಟೇ ಕೊಡ್ತಾರೆ, ಅನುಗ್ರಹ ಮಾಡ್ತಾರೆ. ಯಾರನ್ನೂ ಅಷ್ಟೇ ಹಸ್ಕೊಂಡು ಮಲಗಿಸೋದಿಲ್ಲ ರಾಯರು. ನಿಮಗೆ ತುಂಬ ಕಷ್ಟ ಬರ್ತಿದೆ, ಸಾಲದ ಒತ್ತಡ ಇದೆ, ನಮಗೆ ಆರೋಗ್ಯ ಸಮಸ್ಯೆ ಇದೆ ಅಂತಂದರೂ ಅಷ್ಟೇ ರಾಯರು ಏನಾದರೂ ಒಂದು ಅನುಗ್ರಹ ಮಾಡ್ತಾರೆ.
ನೀವು ಅನ್ಕೋಬೋದು 100ಕ್ಕೆ 100ರಷ್ಟು ಮುಗ್ದೋಗ್ಬೇಕು ಆ ಕಷ್ಟ ಅಂತ. 100ಕ್ಕೆ 100 ಮುಗಿಯೋಷ್ಟು ಕಷ್ಟ ನಮ್ದಾಗಿರೋದಿಲ್ಲ. ಏಕೆ ಅಂತಂದರೆ ನಾವು ಆ ಕಷ್ಟ ಅನುಭವಿಸ್ಲೇಬೇಕಾಗುತ್ತೆ. ಈಗ 100 ಪಟ್ಟು ಕಷ್ಟ ನಾವು ಅನುಭವಿಸ್ಬೇಕು ಅಂತಂದರೆ ಅದರಲ್ಲಿ ರಾಯರು 50 ಪಟ್ಟು ಕಷ್ಟನ ದೂರ ಮಾಡ್ತಾರೆ. ಇನ್ನು 50 ಪಟ್ಟು ಕಷ್ಟ ನಾವು ಅನುಭವಿಸ್ಲೇಬೇಕಾಗುತ್ತೆ. ಆ 50 ಪಟ್ಟು ಕಷ್ಟ ದೂರ ಮಾಡೋದು ಯಾರಿಗೂ ಅಷ್ಟೇ ಗೊತ್ತಾಗೋದಿಲ್ಲ. ರಾಯರು ದೂರ ಮಾಡಿದಾರಪ್ಪ, ನನಗೀಗಿಷ್ಟು ಕಷ್ಟ ಬಂದಿದೆ, ನಾನು ಅನುಭವ್ಸೋಣ ಅಂತ ಯಾರೂ ಅಷ್ಟೇ ಅನ್ನಕ್ಕೆ ಹೋಗೋದೇ ಇಲ್ಲ. ಈಗ ಒಂದು ರಾಯರ ಹತ್ರ ಬೇಡಿಕೆ ಇಟ್ಟಿದ್ದೀರ ಅಂದರೆ ಅದು 100ರಷ್ಟು ರಾಯರು ಕೊಟ್ಬಿಟ್ರೆ ಮಾತ್ರ ರಾಯರು ನಂಬೋ ಅಂಥದ್ದು. ಇಲ್ಲ, ರಾಯರು ನಾವು ಪೂಜೆ ಮಾಡ್ತೀವಿ, ನಂಬ್ತಾ ಇದ್ದೀವಿ ಅಂತಂದರೆ ನಂಬಬೇಕು. ನಮ್ಮ ಕಷ್ಟ ನಷ್ಟನೆಲ್ಲ ರಾಯರ ಪಾದಕ್ಕೆ ಹಾಕ್ಬಿಡ್ಬೇಕು. ಖಂಡಿತ ರಾಯರು ಅನುಗ್ರಹ ಮಾಡ್ತಾರೆ. ನೀವು ಒಂದನೇ ರಾಯರ ಮುಂದೆ ಬೇಡಿಕೆ ಇಟ್ಟಿದ್ದೀರಾ ಅಂತಂದರೆ ಅದು ಅಷ್ಟು ದಿನ ಆದರೂ ನಿಮಗೆ ಸಿಕ್ಕಲಿಲ್ಲ ಅಂದರೆ ಅದು ನಿನ್ನ ಹತ್ರ ಬಂದರೆ ನಿನಗೆ ಒಳ್ಳೇದಾಗುತ್ತಾ ಒಳ್ಳೇದಾಗಲ್ವಾ ಅನ್ನೋದ್ರಲ್ಲೂ ಸಹ ರಾಯರು ಸೂಚನೆ ಅನ್ನೋದು ಕೊಡ್ತಾರೆ. ಈಗ ನಾವು ಏನೋ ಒಂದು ಬೇಡದೇ ಇರೋದ್ರ ಹಿಂದೆಯೇ ಹೋಗ್ತಾ ಇರ್ತೀವಿ. ಈಗ ಕೆಲವ್ರು ಹೇಳ್ತಾರೆ, ಬೇಡ ಅದು ಬೇಡ, ನೀನು ಮಾಡಬೇಡ ಕೆಲಸನ ಅಂತ ಹೇಳ್ತಾರೆ. ರಾಯರು ಹೇಳಿಸ್ತಾರೆ, ಯಾರ ಬಾಯಲ್ಲಾದರೂ ಹೇಳಿಸ್ತಾರೆ. ಇಲ್ಲ, ನಾನು ಅದೇ ಕೆಲಸ ಬೇಕು ನನಗೆ, ಅದೇ ದಾರಿ ಬೇಕು, ನನಗೆ ಅದೇ ಮನೆ ಬೇಕು, ಅದೇ ಗೌರ್ಮೆಂಟ್ ಕೆಲಸನೇ ಬೇಕು ಅಂತ ಹಠ ಹಿಡಿದು ಕೂತಿರ್ತಾರೆ ನೋಡಿ. ರಾಯರು ಅನುಗ್ರಹ ಮಾಡಿಲ್ಲ ಮಾಡಿಲ್ಲ ಅಂತ. ಅದರಿಂದ ನಿನ್ಗೆ ಒಳ್ಳೇದಾಗುತ್ತಾ ಒಳ್ಳೇದಾಗಲ್ವ ಅದನ್ನು ಸಹ ರಾಯರು ಯೋಚನೆ ಮಾಡೇ ನಿಮಗೆ ಕೊಡೋ ಅಂಥದ್ದು. ಆ ಗೌರ್ಮೆಂಟ್ ಕೆಲಸ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂದರೆ ಅದರಿಂದ ನಿನ್ಗೆ ಒಳ್ಳೇದಾಗುತ್ತೆ ಅನ್ನೋದಾಯ್ತು ಅಂದ್ರೆ ಮಾತ್ರ ರಾಯರು ಅನುಗ್ರಹ ಮಾಡ್ತಾರೆ. ಈಗ ಒಂದು ಮನೆ ಬೇಕು ಅಂತ ನೀವು ರಾಯರ ಹತ್ರ ಒಂದು ಪ್ರಶ್ನೆ ಇಡ್ತೀರ, ಬೇಡಿಕೆ ಇಡ್ತೀರ. ಆ ಮನೆಯಿಂದ ನಿನ್ಗೆ ಒಳ್ಳೇದಾಗುತ್ತೆ ಅನ್ನೋದಾಯ್ತಂದ್ರೆ ಮಾತ್ರ ನಿಮಗೆ ಆ ಮನೆಯನ್ನು ಅನುಗ್ರಹ ಮಾಡ್ತಾರೆ, ಕರುಣಿಸ್ತಾರೆ. ಇಲ್ಲ ಅಂತಂದರೆ ಆ ಮನೆಯಿಂದ ತುಂಬ ನೋವು ಬರುತ್ತೆ, ಆ ಮನೆಗೆ ಹೋದರೆ ನಿನಗೆ ತುಂಬ ಕೆಟ್ಟದಾಗುತ್ತೆ, ನೀನು ತುಂಬ ಕಷ್ಟ ಅನುಭವಿಸ್ಬೇಕಾಗುತ್ತೆ ಅಂತ ಗೊತ್ತಾಯಿತು ಅಂತಂದರೆ ನೀವೆಷ್ಟೇ ವ್ರತ ಮಾಡಿ, ಪೂಜೆ ವ್ರತ ಮಾಡಿ, ಖಂಡಿತ ಅದಕ್ಕೆ ರಾಯರು ಅನುಗ್ರಹ ಮಾಡೋದಿಲ್ಲ. ನೀವು ಪರೀಕ್ಷೆ ಮಾಡಿ, ನಮ್ಗೆ ಅದು ಕೈಗೆ ಸಿಕ್ಕಬೇಕು ಅಂದರೂ ಮಾತ್ರ ರಾಯರು ಅನುಗ್ರಹ ಮಾಡೋ ಅಂಥದ್ದು. ಅದರಿಂದ ನಮಗೆ ಕೆಟ್ಟದಾಗುತ್ತೆ ಅನ್ನೋದಾಯಿತು ಅಂತಂದರೆ ಅದು ನಾವು ಏನೇ ಪ್ರಯತ್ನ ಪಟ್ಟರು ಅಷ್ಟೇ ರಾಯರು ಫಲ ಕೊಡೋದಿಲ್ಲ ಅದಕ್ಕೆ, ಅಲ್ವಾ? ರಾಯರು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ನಾವು ಕಷ್ಟಪಡೋದು, ಕಣ್ಣೀರು ಹಾಕೋದು ರಾಯರು ನೋಡೋದಿಲ್ಲ. ಅದಕ್ಕೋಸ್ಕರನೇ ನಿನಗೆ ಅದು ಬೇಡ, ಬೇಡದೇ ಇರೋದಕ್ಕೆ ನಿನ್ನ ಕೈ ಚಾಚಬೇಡ, ನೀನು ಅದನ್ನು ಬಿಟ್ಟುಬಿಡು, ಬೇರೆ ಕಡೆಯಿಂದ ನಾನು ದೊಡ್ಡದಾಗಿ ನೀನು ಏನು ಆಸೆ ಪಟ್ಟಿದೆಯಲ್ಲ ಅದಕ್ಕೆರಡರಷ್ಟು ನಾನು ನಿನಗೆ ಕೊಡ್ತೀನಿ, ನೀನು ಅದರ ಆಸೆ ಬಿಟ್ಬಿಡು, ಬೇರೆ ಕಡೆ ನೀನು ಪ್ರಯತ್ನ ಮಾಡು, ನಾನು ನಿನಗೆ ಅನುಗ್ರಹ ಮಾಡ್ತೀನಿ ಅಂತ ರಾಯರು ಅದಕ್ಕೂ ಸಹ ಸೂಚನೆ ಅನ್ನೋದು ಕೊಡ್ತಾರೆ. ಯಾರ ಬಾಯಲ್ಲಾದರೂ ಹೇಳಿಸ್ತಾರೆ, ಇಲ್ಲ ಮನೆಯಲ್ಲಿ ಹೆಂಡ್ತಿ ಮಕ್ಕಳು ಬಾಯಲ್ಲಿ ಹೇಳಿಸ್ತಾರೆ, ಇಲ್ಲ ಒಂದು ತಂದೆ ತಾಯಿ ಬಾಯಲ್ಲಿ ಹೇಳಿಸ್ತಾರೆ, ಇಲ್ಲ ಅಣ್ಣ ತಮ್ಮದಿರ ಬಾಯಲ್ಲಿ ಹೇಳಿಸ್ತಾರೆ, ಇಲ್ಲಾಂದರೆ ನಿಮಗೆ ಹೊರಗಡೆ ಫ್ರೆಂಡ್ಶಿಪ್ ಇರ್ತಾರಲ್ಲ ಅವ್ರ ಬಾಯಲ್ಲೂ ಸಹ ಹೇಳಿಸ್ತಾರೆ. ನಿನಗೆ ಬೇಡದೇ ಇರೋದನ್ನು ನೀನು ಯೋಚನೆ ಮಾಡಬೇಡ, ಬಿಟ್ಟುಬಿಡು, ಬೇರೆ ಏನೋ ನಿನಗೆ ಒಳ್ಳೇದಾಗ್ಬೋದು, ಅದಕ್ಕೇ ಈ ದೇವರು ಇದು ನನಗೆ ಕೊಟ್ಟಿಲ್ಲ ಅಂತ ನೀನು ತಿಳ್ಕೊ ಅಂತ ಯಾರ ಬಾಯಲ್ಲಾದರೂ ಹೇಳಿಸ್ತಾರೆ. ಆವಾಗ ನೀವು ಅರ್ಥ ಮಾಡ್ಕೊಳ್ಳಿ, ಅಪ್ಪ ರಾಘವೇಂದ್ರ, ನೀನೇ ಬಂದು ಅವ್ರ ರೂಪದಲ್ಲಿ ಹೇಳ್ತಾ ಇದ್ದೀಯ ಅಂತ ನಾನು ಅನ್ಕೋತೀನಿ ತಂದೆ. ಅದರಿಂದ ನನಗೆ ಒಳ್ಳೇದಾಗ್ತಾ ಇಲ್ಲ ಅಂತಂತಂದರೆ ನಿನ್ನ ಅನುಗ್ರಹ ಇಲ್ಲ ಅಂತ. ಆಯ್ತಪ್ಪ, ನೀನೇ ಬಂದು ಹೇಳಿಸ್ತಾ ಇದ್ದೀಯ ಅಂತ ನಾನು ತಿಳ್ಕೊತೀನಿ. ಅದ್ರ ಪ್ರಯತ್ನ ನಾನು ಬಿಟ್ಬಿಡ್ತೀನಿ. ನಾನು ಬೇರೆ ನಾನು ಏನು ಪ್ರಯತ್ನ ಮಾಡಬೇಕು ಅದು ನನಗೆ ಸೂಚನೆ ಅನ್ನೋದು ಕೊಡು. ನಾನು ಏನು ಕೆಲಸ ಮಾಡಿದ್ರೆ ನನಗೆ ಒಳ್ಳೇದಾಗುತ್ತೆ ಅಂತಂದರೆ ನೀನು ಸೂಚನೆ ಕೊಡು ನನಗೆ, ನಾನು ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ. ಈ ರೀತಿ ನೀವು ರಾಯರ ಹತ್ರ ಬೇಡಿಕೆ ಅನ್ನೋದಿಡಿ. ಏನಕ್ಕೆ ರಾಯರು ಒಳ್ಳೇದು ಮಾಡೋದಿಲ್ಲ? ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ರಾಯರನ್ನ ಮೊದಲದಾಗಿ ನಂಬಿಡಬೇಕು ಅಷ್ಟೇ. ಎಲ್ಲ ಕಷ್ಟ ಅವ್ರಿಗೆ ಹಾಕಬೇಕು. ಅಪ್ಪ, ನಾನು ಇವತ್ತೇನೋ ಒಂದು ಅಂದ್ಕೊಂಡೆ, ಅದು ನೀನು ಕೊಟ್ಟಿಲ್ಲ ಅಂತಂದರೆ ಅದರಿಂದ ನನಗೆ ಒಳ್ಳೇದಾಗೋದಿಲ್ಲ ಅಂತ ನನಗೆ ಅರಿವು ಆಗ್ತಿದೆಯಪ್ಪ. ನನಗೆ ಒಳ್ಳೇದಾಗೋದಾಗಿತ್ತು ಅಂತಂದಿದ್ರೆ ನೀನು ನನಗೆ ಕೊಡ್ತಿದ್ದೆ. ಅದರಿಂದ ಏನೋ ನನಗೆ ಒಳ್ಳೇದಾಗ್ತಿಲ್ಲ, ನಾನು ಬಯಸ್ತಾ ಇರೋದು ನನಗೆ ಸಿಗ್ತಿಲ್ಲ ಅಂದರೆ ಅದರಿಂದ ನನಗೆ ಒಳ್ಳೇದಾಗೋಲ್ಲ ಅನ್ನೋದು ನಿನಗೆ ಗೊತ್ತಾಗ್ತಿದೆ, ಅದಕ್ಕೆ ನೀನು ನನಗೆ ಕೊಡ್ತಿಲ್ಲ. ಆಯ್ತಪ್ಪ, ನೀನು ತೋರಿಸಿದ ದಾರೀಲಿ ನಾನು ನಡಿತೀನಿ ಆಯಿತಾ. ನಿನ್ನನ್ನು ನಾನು ನಂಬಿದ್ದೀನಿ, ನನ್ನ ಕಷ್ಟ ಸುಖ ಎಲ್ಲ ನಿನ್ನ ಪಾದದ ಮೇಲೆ ಹಾಕಿದ್ದೀನಿ. ನೀನು ಅವತ್ತಿನ ಅವತ್ತಿನ ಜೀವನದಲ್ಲಿ ನೀನು ಇರಬೇಕು, ನನ್ನ ಕಷ್ಟದ ಜೊತೆಯಲ್ಲಿ ನೀನು ಇರಬೇಕು, ನನ್ನ ಮನೆ ನನ್ನ ಮನಸ್ಸಲ್ಲಿರಬೇಕು. ನಾನು ಮನೆಯಿಂದ ಹೊರಗಡೆ ಹೋಗಿ ತಿರ್ಗಾ ನನ್ನ ಮನೆಗೆ ಬರೋ ತನಕನೂ ನನ್ನ ಜೊತೇಲಿರಬೇಕು ಆಯಿತಾ. ನನ್ನ ದುಡಿಮೆಯಲ್ಲಿ ನೀನಿರಬೇಕು, ನನ್ನ ಆರೋಗ್ಯದಲ್ಲಿ ನೀನಿರಬೇಕು, ನನ್ನ ಬಡತನದಲ್ಲಿ ನೀನಿರಬೇಕು. ನನಗೆ ಸಿರಿ ಸಂಪತ್ತು ಕೊಡು ಅಂತ ನಾನು ಕೇಳೋದಿಲ್ಲ ತಂದೆ, ನನಗೆ ಅವತ್ತಿನ ಅವತ್ತಿನ ಗಂಜಿ ಕೊಡು ಸಾಕು. ನನಗೆ ಮೂರೊತ್ತು ಅನ್ನ ತಿನ್ನೋತಕ್ಕೆ ಎರಡೊತ್ತು ಅನ್ನ ಕೊಡು ಸಾಕು, ನಾನು ಒಪ್ಪತ್ತು ನೀರು ಕುಡ್ಕೊಂಡು ಜೀವನ ಮಾಡ್ತೀನಿ. ಆದರೆ ನೀವು ನನ್ನ ಜೊತೇಲಿರಬೇಕು, ನಿಮ್ಮನ್ನು ನಂಬಿದ್ದೀನಿ, ನೀವು ತೋರಿಸಿದ ದಾರೀಲಿ ನಾನು ನಡಿತೀನಿ ರಾಯಪ್ಪ ಅಂತ ರಾಯರ ಹತ್ರ ನಿಮ್ಮ ಕಷ್ಟ ಹೇಳ್ಕೊಳ್ಳಿ. ರಾಯರಿಗೆ ಶರಣಾಗ್ಬಿಡಿ, ಅವ್ರ ಪಾದಕ್ಕೆ ಬಿದ್ದುಬಿಡಿ. ನೀವು ನಿಮ್ಮ ಕಷ್ಟ ಎಲ್ಲ ಅವ್ರ ಪಾದಕ್ಕೆ ಹಾಕ್ಬಿಡಿ. ರಾಯರೇ ಎಲ್ಲವೂ ಸಹ ನೋಡ್ಕೋತಾರೆ. ರಾಯರು ನಿಮಗೆ ಮನ್ಸು ಕೊಡ್ತಾರೆ, ನೀವೇನು ಕೆಲಸ ಮಾಡಬೇಕು ಅನ್ನೋದನ್ನು ಸಹ ಮನ್ಸು ಕೊಡ್ತಾರೆ. ಇಲ್ಲ ಯಾರ ಬಾಯಲ್ಲಾದರೂ ಹೇಳಿಸ್ತಾರೆ. ಆ ರೀತಿ ನೀವು ಮಾಡ್ತಾ ಹೋಗಿ, ರಾಯರ ಅನುಗ್ರಹ ಎಲ್ರಿಗೂ ಸಹ ಹಾಗೆ ಆಗ್ತಿರುತ್ತೆ. ರಾಯರ ಅನುಗ್ರಹ ಆಗಿಲ್ಲ, ರಾಯರ ಫೋಟೋ ತೊಗೊಂಡೋಗಿ ಮನೆಯಿಂದ ಹೊರಗಡೆ ಇಟ್ಬಿಡ್ತೀನಿ ಅಂತ ನೀವು ಹೇಳ್ತೀರಲ್ಲ, ರಾಯರು ಪೂಜೆ ಮಾಡಿದ ತಕ್ಷಣ ಯಾರಿಗೂ ಅಷ್ಟೇ ಒಳ್ಳೇದು ಮಾಡೋದಿಲ್ಲ. ಏಕೆ ಅಂತಂದರೆ ಕೆಲವ್ರಿಗೆ ಅನುಗ್ರಹ ಆಗುತ್ತೆ, ಕೆಲವ್ರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಲೇಟ್ ಆಗುತ್ತೆ ಅಂತಂದರೆ ರಾಯರು ನಿಮ್ಮ ಜೊತೆ ಇಲ್ಲ ಅಂತಲ್ಲ, ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ, ನಿಮ್ಮ ಜೊತೆ ಇರ್ತಾರೆ, ನಿಮ್ಮ ಪೂಜೆನೆಲ್ಲ ಅವ್ರು ಸ್ವೀಕರಿಸಿ ಇರ್ತಾರೆ. ಅವರು ನಿಮ್ಗೆ ಒಳ್ಳೇದು ಮಾಡೋ ತನಕ ಕಾಯಬೇಕಲ್ವ. ರಾಯಪ್ಪ, ನನ್ನ ಕಷ್ಟ ಎಲ್ಲ ನಿಮ್ಮ ಪಾದಕ್ಕೆ ಹಾಕಿದ್ದೀನಿ, ನನಗೆ ಏನು ಸೇವೆ ಗೊತ್ತಿದೆಯೋ ಆ ಸೇವೆನ ನಾನು ಮಾಡಿದ್ದೀನಿ, ಆದರೆ ನನಗೆ ಕಷ್ಟ ಕೊಡಬೇಡ, ನನ್ನ ಕಷ್ಟದಲ್ಲೂ ನೀವು ನನ್ನ ಜೊತೆ ಇರಬೇಕು. ನನ್ನ ಸೇವೆ ಏನಿದೆಯೋ, ನನ್ನ ಕೆಲಸ ಏನಿದೆಯೋ ಅದನ್ನು ನಾನು ಮಾಡಿದ್ದೀನಿ, ಫಲ ಅನ್ನೋದು ನೀನು ಕೊಡಬೇಕು ತಂದೆ ಅಂತ ರಾಯರ ಮೇಲೆ ಎಲ್ಲ ಕಷ್ಟನೂ ಹಾಕ್ಬಿಡಿ. ನಿಮ್ಮ ಪೂಜೆ ಫಲ ಕೊಟ್ಟೇ ಕೊಡ್ತಾರೆ ರಾಯರು. ಈಗ ಒಬ್ಬ ವ್ಯಕ್ತಿ ನೀವು ನಂಬ್ತೀರಾ ಅಂತಂದರೆ ದೇವ್ರನ್ನ ಏಂತಕ್ಕೆ ನಂಬೋದಿಲ್ಲ? ಕೆಟ್ಟದ್ದು ಮಾಡೋ ಮನುಷ್ಯನ ನೀವು ನಂಬ್ತೀರಾ ಅಂತಂದರೆ ಒಳ್ಳೇದು ಮಾಡೋ ದೇವ್ರನ್ನ ಏಂತಕ್ಕೆ ನಂಬೋದಿಲ್ಲ? ನಂಬಬೇಕು. ಮನುಷ್ಯನ ನಂಬೋದಕ್ಕೆ ಹೋಗ್ಬಾರ್ದು, ದೇವರು ನಂಬಿ. ನಿಮ್ಮ ಕಷ್ಟ ಎಲ್ಲ ದೇವ್ರ ಪಾದಕ್ಕೆ ಹಾಕಿ, ಖಂಡಿತ ದೇವರು ಕಷ್ಟ ಕಾಲದಲ್ಲಿ ಕೈ ಹಿಡ್ದೇ ಹಿಡೀತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.